ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಆದಿವಾಸಿ ಹಕ್ಕಿ ಪಿಕ್ಕಿ ಜನಾಂಗದವರಿಗೆ ಮೂಲಭೂತ ಸೌಲಭ್ಯ ಹಾಗೂ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಒದಗಿಸುವಂತೆ ಆಗ್ರಹಿಸಿ ಮಂಗಳವಾರ ವಿನೂತನ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅರಣ್ಯ ಪ್ರದೇಶಗಳಲ್ಲಿ ಸುಮಾರು ವರ್ಷಗಳಿಂದ ವಾಸಿಸುತ್ತಾ ಅರಣ್ಯ ಪ್ರದೇಶದಲ್ಲೇ ಗಡ್ಡೆ ಗೆಣಸುಗಳನ್ನು ಹಾಗೂ ಕಾಡು ಪ್ರಾಣಿಗಳನ್ನು ತಿನ್ನುತ್ತಾ ಅರಣ್ಯ ಪ್ರದೇಶದಲ್ಲಿ ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಕೆಲವು ವರ್ಷಗಳ ಹಿಂದೆ ಅರಣ್ಯ ಕಾಯ್ದೆ ಜಾರಿ ಆಗಿರುವುದರಿಂದ ಇಂತಹ ಆದಿವಾಸಿ ಜನಾಂಗದವರನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇವರನ್ನ ಅರಣ್ಯದಿಂದ ಒಕ್ಕಲೆಬ್ಬಿಸಿದ್ದಾರೆ ಎಂದು ದೂರಿದರು.
ಸರ್ ನಮಸ್ಕಾರ ರೀ. ನಾವು ಆದಿವಾಸಿ ಜನಗಳು, ಕಾಡಲ್ಲಿ ಇರುವ ವಾಸಿ ವಾಸ ವನವಾಸಿ ನಾವು ಜನಗಳು. ನಾವು ಮಂಗೆ ಹೊಡೆಯೋರು, ಹಂದಿ ಹೊಡೆಯೋರು ಜನ. ಕಾಡಲ್ಲಿ ನಾವು ಜೀವನ ಮಾಡೋರು. ನಾವು ನಮಗೂ ಯಾವ ಸರ್ಕಾರ ನಮಗೆ ನೋಡೋದಿಲ್ಲ, ಯಾವ ಸರ್ಕಾರ ಬಂದು ನಮಗೂ ಸಹಾಯ ಮಾಡೋದಿಲ್ಲ. ನಮಗೂ ration card, Aadhaar card, voting card, income, ಜಾತಿ ಪ್ರಮಾಣ ಪತ್ರ ಏನೂ ಇಲ್ಲ ನಮ್ಮ ಕಡೆ. ನಮ್ಮ ಮಕ್ಕಳಿಗೆ ಶಾಲೆ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಇರೋಕ್ಕೆ ಜಾಗ ಇಲ್ಲ ನಮಗೂ. ಅಲ್ಲಿ ಪ ಜಂಗಲಲ್ಲಿ ಕಾಡಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ನಮಗೆ ಓಡಿಸ್ತಿ ಊರ ಕಡೆ ಕಳಿಸ್ತಾರೆ. ಊರಿನ ಪೊಲೀಸ್ ನಮ್ಮನ್ನು ತೊಂದರೆ ಕೊಡ್ತಾರೆ, ನೀವು ಕಳ್ತನ ಮಾಡ್ತೀರಾ, ಈ ಥರ ಮಾಡ್ತೀರಾ ಅಂತ ನಮ್ಮಲ್ಲಿ ಮತ್ತೆ ಡೌಟ್ ಮಾಡಿ ಮತ್ತೆ ಹೊಡ್ತಾರೆ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಮರಿ ಮಕ್ಕಳು ಇದ್ದಾರೆ ಸರ್. ನಮಗೂ ಕಾಳಜಿ ಇಲ್ಲ, ನಾವು ಮನುಷ್ಯರಲ್ಲ.
ಭಾರತದ ನಿವಾಸಿ ಅನ್ಲಿಕ್ಕೆ ಒಂದು ಗುರುತಿನ ಚೀಟಿ ಕೂಡ ಇಲ್ಲದಂಥ ಪರಿಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಖಾನಾಪುರ ತಾಲೂಕಿನಲ್ಲಿ ನಿರ್ಮಾಣವಾಗೈತೆ ಅಂದರೆ ಇದು ನಮಗೆ ನಾಚಿಕೆಗೇಡಿತನ. ಯಾಕಂದ್ರೆ ಸರ್ಕಾರ ಇಷ್ಟೊಂದು ಮೂಲಭೂತ ಸೌಲಭ್ಯ ಕೊಡಾಕತೈತಿ. ಪ್ರತಿಯೊಂದು ವ್ಯಕ್ತಿಗೆ ವೈದ್ಯಕೀಯ ಇರ್ಬೋದು, ಶಿಕ್ಷಣ ಇರ್ಬೋದು, ಅವನಿಗೊಂದು ಆಧಾರ್ ಕಾರ್ಡ್ ಇರ್ಬೋದು, ಒಂದು ಗುರುತಿನ ಚೀಟಿ ಇರ್ಬೋದು, ಮತದಾನದ ಹಕ್ಕು ಇರ್ಬೋದು, ಅಂದರೆ ಎಲ್ಲ ಹಕ್ಕುಗಳಿಂದ ವಂಚಿತವಾಗಿದ್ದಾರೆ. ಅದಕ್ಕೆ ಯಾಕೆ ಸರ್ಕಾರ ಕಣ್ಮುಚ್ಚಿ ಕುಳ್ಕೊಂಡಿದೆ? ಅದಕ್ಕೆ ನಾವು ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಒಂದು ಎಲ್ಲ ನಿವಾಸಿಗಳು, ಕಾಡು ನಿವಾಸಿಗಳ ಸಮ್ಮುಖದೊಳಗೆ ಒಂದು ಇವತ್ತು ಮನವಿ ಮಾಡಿದ್ದೇವೆ. ತಾವೇನಾದರೂ ಈ ಮನವಿಗೆ ಸ್ಪಂದಿಸಿ ಆ ಸಂಬಂಧಪಟ್ಟ ಖಾನಾಪುರ ಕಾಡಂಚಿನಲ್ಲಿ ವಾಸವಾಗಿರುವಂಥ ಕಾಡು ಜನಗಳಿಗೆ ಅವರಿಗೆ ಒಂದು ಮತದಾನದ ಹಕ್ಕು, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಇನ್ನಿತರ ಮೂಲಭೂತ ಸೌಲಭ್ಯಗಳನ್ನು ಕೊಡದೇ ಇಲ್ಲದೆ ಹೋದಲ್ಲಿ ಕಾಡಿನಿಂದ ಏನು ವಾಸಿಗಳಿದಾರ ಅವರೆಲ್ಲರನ್ನೂ ಕರೆದುಕೊಂಡು ಬಂದು ನಾವು ಮ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಇವತ್ತಿನ ಈ ಮನವಿಯ ಮುಖ್ಯ ಉದ್ದೇಶ ಆಗಿದೆ.
ಹಕ್ಕಿ ಪಿಕ್ಕಿ ಜನಾಂಗದವರ ಮೇಲೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಅರಣ್ಯ ಅಧಿಕಾರಿಗಳು ಇಲ್ಲ ಸಲ್ಲದ ಪ್ರಕರಣಗಳನ್ನು ದಾಖಲು ಮಾಡಿ ತೊಂದರೆ ಕೊಡ್ತಿದ್ದಾರೆ ಹಾಗೂ ನಮಗೆ ಯಾವುದೇ ವಸತಿ ಇಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ ಮತ್ತು ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. Vinod Kolkar, K M M Kannada news, Belagavi.